Hi hello friends, welcome to M Square Foodies. ನಾನೀಗ ಈವ್ನಿಂಗ್ ಚಾಟ್ಸ್ ಮಾಡ್ತಾಯಿದ್ದೀನಿ. ಹೊರಗಡೆ ಸ್ಟ್ರೀಟಲ್ಲಿ ಸಿಗುವ ಬ್ರೆಡ್ ಪಿಜ್ಜಾ ಮನೆಯಲ್ಲೇ ತುಂಬ ಸ್ಪೈಸಿಯಾಗಿ ಯಮ್ಮಿಯಾಗಿ ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಬರೋಣ. ಬ್ರೆಡ್ ಪಿಜ್ಜಾಗೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬರುತ್ತೆ ನೋಡೋಣ. Bread, tomato sauce, red chilli sauce, cheese, green chilli, onion, tomato and capsicum. ಈಗ ನಾನು ಮೊದಲಿಗೆ ಬ್ರೆಡ್ ಸ್ಲೈಸ್ನ ತಗೊಳ್ತಾ ಇದ್ದೀನಿ. ಬ್ರೆಡ್ ಸ್ಲೈಸ್ಗೆ ತುಪ್ಪನ ಅಪ್ಲೈ ಮಾಡ್ತಾ ಇದ್ದೀನಿ. ಕೆಲವರು ಬಟರ್ ತುಂಬ ಇಷ್ಟಪಡ್ತಾರೆ, ಗೀ ಇಷ್ಟ ಇಲ್ಲದೆ ಇರೋರು ಬಟರ್ನು ಕೂಡ ಹಾಕ್ಕೋಬೋದು. ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಈವ್ನಿಂಗ್ ಟೈಮಲ್ಲೆಲ್ಲ ತುಂಬ ಬೋರ್ ಅನ್ನಿಸ್ತಾ ಇರುತ್ತೆ, ಏನಾದರೂ ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಆಗ ನೀವು ಕೂಡ ಬ್ರೆಡ್ ಪಿಜ್ಜಾನ ಮಾಡಿ ನೋಡಿ, ಟೇಸ್ಟ್ ಯಾವ ರೀತಿ ಬಂದಿದೆ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ರೆಡ್ ಚಿಲ್ಲಿನ ಹಾಕ್ತಾ ಇದ್ದೀನಿ. ಎರಡು ಸ್ಲೈಸಿಗೂ ಅಪ್ಲೈ ಮಾಡಿ. ಈವ್ನಿಂಗ್ ಟೈಮಲ್ಲಿ ಈ ಥರ ಬ್ರೆಡ್ ಪಿಜ್ಜಾನ ಮಾಡ್ತಾಯಿದ್ರೆ ಮಕ್ಕಳಿಗೂ ತುಂಬಾ ಇಷ್ಟಪಡ್ತಾರೆ, ಏನೋ ಡಿಫ್ರೆಂಟಾಗಿ ಮಾಡಿದ್ದಾರೆ ಅಂತ. ನೋಡೋಕ್ಕೂ ಕೂಡ ಹಾಗೆ ಕಲರ್ಫುಲ್ಲಾಗಿ ಇದೆ. ಮಕ್ಕಳಂತೂ ಖಂಡಿತವಾಗಿಯೂ ಇಷ್ಟಪಟ್ಟು ತಿಂತಾರೆ. ತುಂಬ ಕಡಿಮೆ ದರದಲ್ಲಿ ಕ್ವಿಕ್ಕಾಗಿ ಈಸಿ ಆಗುವಂಥ ರೆಸಿಪಿ. ಇದೇ ಥರ ರೆಸಿಪಿಗಾಗಿ ನಮ್ಮ ಚಾನಲ್ಗೆ Subscribe ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಟೊಮೊಟೊ ಸಾಸ್ನ ಹಾಕ್ತಾ ಇದ್ದೀನಿ. ಎರಡು ಸ್ಲೈಸಿಗೂ ಈವನ್ನಾಗಿ ಅಪ್ಲೈ ಮಾಡಿ. ಸಂಡೇ ಸ್ಯಾಟರ್ಡೇ ಟೈಮ್ ಸಿಕ್ಕಿದ್ರೆ ಸಾಕು, ಫ್ರೆಂಡ್ಸ್ ಎಲ್ಲ ಕೂಡಿ ಪಿಜ್ಜಾ ಬರ್ಗರ್ ಅಂತ ಫುಲ್ ತಿಂತಾಯಿದ್ವಿ. ನಿಮಗೂ ಇದೇ ಥರನೇ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಅಂದ್ಕೊತೀನಿ. ಈಗ ನಾನು ಟೊಮೊಟೊ ಸಾಸ್ನ ಹಾಕ್ತಾ ಇದ್ದೀನಿ. ಇದು ಕೂಡ ಸೇಮ್ ಟು ಸೇಮ್ ಎರಡು ಬ್ರೆಡ್ ಸ್ಲೈಸಿಗೂ ಕೂಡ ಅಪ್ಲೈ ಮಾಡಿ. ಹೊರಗಡೆ ಫುಡ್ನ ಆರ್ಡ್ರ್ ಮಾಡೋದ್ಕಿಂತ ಒಮ್ಮೆ ಮನೇಲೇ ನೀವೇ ಟ್ರೈ ಮಾಡಿ ನೋಡಿ. ಫ್ಯಾಮಿಲಿ ಜೊತೆ ಎಲ್ಲರೂ ಕೂತು ತಿಂದರೆ ಅದರಲ್ಲಿ ಸಿಗೋ ಮಜಾನೇ ಬೇರೆ ಸ್ನೇಹಿತರೆ. ಈಗ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಆನಿಯನ್ನ ಹಾಕ್ತಾಯಿದ್ದೀನಿ. ತುಂಬ ಸ್ಮಾಲ್ ಸ್ಮಾಲ್ ಪೀಸಸ್ನ ಹಾಕ್ತಾಯಿದ್ದೀನಿ ಎರಡು ಸ್ಲೈಸಿಗೂ ಕೂಡ. ನಂತರ ನಾನು ಗ್ರೀನ್ ಚಿಲ್ಲಿ, ಟೊಮೊಟೊ ಕೂಡ ಹಾಕಿ ಡೆಕೋರೇಟ್ ಮಾಡ್ತಾಯಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಡೆಕೋರೇಟ್ ಮಾಡ್ಕೋಬೋದು. ಬ್ರೆಡ್ ಪಿಜ್ಜಾ ಇನ್ನೂ ರಿಚಾಗಿ ಕಾಣಬೇಕಂದ್ರೆ ಆಲಿವ್ ಸ್ಲೈಸ್ ಮತ್ತು ಬೇಬಿ ಕಾರ್ನ್, ಪನ್ನೀರ್ ಕ್ಯೂಬ್ಸ್ ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿವಾಗ ಮೇಯ್ನಾಗಿ ಬೇಕಾಗಿರೋದು ಚೀಸ್. ಚೀಸ್ನ ಸುತ್ತಲೂ ಡೆಕೋರೇಟ್ ಮಾಡ್ತಾಯಿದ್ದೀನಿ.
ಸ್ಲೈಸ್ ಪೂರ್ತಿ ಸರೌಂಡಿಂಗ್ ಆಗಿ ಚೀಸ್ನ ಡೆಕೋರೇಟ್ ಮಾಡಿ. ಇನ್ನು ಹೆಚ್ಚಿನದಾಗಿ ರೆಸಿಪಿಗಳು ಬೇಕಂದರೆ ವೀಕ್ಷಕರೇ, ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ವಿಡಿಯೋನ ಎಂಡ್ವರೆಗೂ ನೋಡಿ, ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ ಮತ್ತು Subscribe ಆಗಿ ಹಾಗೂ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ. ಇದಾದ ನಂತರ ರೆಡ್ ಚಿಲ್ಲಿ ಫ್ಲೇಕ್ಸ್ನ ಹಾಕ್ತಾಯಿದ್ದೀನಿ ಎರಡು ಸ್ಲೈಸ್ಗೂ ಕೂಡ. ಈಗ ರೆಡಿಯಾಗಿರೋ ಬ್ರೆಡ್ ಪಿಜ್ಜಾನ ಒಂದು ತವಾ ತೊಗೊಂಡಿದ್ದೀನಿ. ಅದು ತವಾ ಬಿಸಿ ಆದ ನಂತರ ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ತವಾದಲ್ಲಿ ಅಷ್ಟೇ ಅಲ್ಲ, ಮೈಕ್ರೋ ಓವನಲ್ಲೂ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಅದಕ್ಕಾಗಿ ವಿಡಿಯೋನ ಎಂಡ್ವರೆಗೂ ನೋಡಿ ವೀಕ್ಷಕರೇ. ನಾವು ರೆಡಿ ಮಾಡ್ಕೊಂಡಿರೋ ಬ್ರೆಡ್ ಪಿಜ್ಜಾನ ತವದ ಮೇಲೆ ಇಟ್ಟು ಒಂದು ಕ್ಯಾಪ್ನ ಹಾಕ್ತಾಯಿದ್ದೀನಿ. ಇದು ಒಂದು ten to fifteen minutes cook ಆಗಬೇಕು. ಓಪನ್ ಮಾಡಿ ನೋಡಿದಾಗ ನೋಡಿ ಯಾವ ಥರ ಬಂದಿದೆ ಅಂತ. ಓವನ್ಗೆ ಮಾಡ್ಲಿಕ್ಕಂತ ಆಲ್ರೆಡಿ ಬ್ರೆಡ್ ಸ್ಲೈಸ್ನ ರೆಡಿ ಮಾಡಿಟ್ಟಿದ್ದೀನಿ. ಮೈಕ್ರೋ ಓವನ್ನ ಇವಾಗ ನಾನು ಪ್ರೀ ಹೀಟ್ ಮಾಡಿದ್ದೀನಿ. ಇದು ಟೂ ಮಿನಿಟ್ಸ್ ಪ್ರೀ ಹೀಟ್ ಆದರೆ ಸಾಕು. ಈಗ ನಾನು ರೆಡಿ ಮಾಡ್ಕೊಂಡಿರೋ ಬ್ರೆಡ್ ಪಿಜ್ಜಾನ ಇಡ್ತಾ ಇದ್ದೀನಿ. ಕೆಲವೊಂದು ಮೈಕ್ರೋ ಓವನ್ನು ಒಂದೊಂಥರ ಸೆಟ್ಟಿಂಗ್ಸಲ್ಲಿರುತ್ತೆ. ಸೊ ನಿಮ್ಮ ಮೈಕ್ರೋ ಓವನ್ನು ಯಾವ ಬ್ರ್ಯಾಂಡ್ ಅಂತ ನೋಡಿಕೊಂಡು ಸೆಟ್ಟಿಂಗ್ಸ್ನ ಮಾಡಿಕೊಳ್ಳ್ರಿ. ನಾನು ಇವಾಗ ಎಲ್ ಜಿ ತೊಗೊಂಡಿದ್ದೀನಿ. ಎಲ್ ಜಿಯಲ್ಲಿ ಟ್ವೆಂಟಿ ಫೋರ್ ಮೋಡು, ಇದರಲ್ಲಿ ಸಿ ಎಫ್ ತ್ರೀ ಆನ್ ಮಾಡಬೇಕು. ಇವಾಗ ಕ್ವಾಂಟಿಟಿ ಕೇಳ್ತದೆ, ಟೂ ಸ್ಲೈಸ್ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ಟಾರ್ಟ್ ಮಾಡಿ, ಫೋರ್ ಮಿನಿಟ್ ಬರುತ್ತೆ. ಫೋರ್ ಮಿನಿಟ್ ಆದ ನಂತರ ಈಗ ಸ್ಟಾಪ್ ಮಾಡ್ತಾ ಇದ್ದೀನಿ. ಈಗ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಟೇಸ್ಟಿಯಾಗಿದೆ. ಇದೇ ಥರ ನಮ್ಮ ಚಾನಲ್ಗೆ Subscribe ಆಗಿ, ಬೆಲ್ ಐಕನ್ ಒತ್ತಿ. Thank you for watching.